ರಾಜ್ಯ ರಾಜಕಾರಣದಲ್ಲಿ ಅಚ್ಚರಿಯ ಬೆಳವಣಿಗೆಯೊಂದು ನಡೆದಿದೆ. bjp ಉಚ್ಚಾಟಿತ ಶಾಸಕ yatnal ಹೊಸ ಗೇಮ್ ಶುರು ಮಾಡಿದ್ದಾರೆ. ಹಾಗಾದ್ರೆ yatnal ಯಾವ ರೀತಿಯಾದಂತಹ ಆಟವನ್ನ ಶುರು ಮಾಡಿದ್ದಾರೆ ರಾಜಕಾರಣದಲ್ಲಿ? ಮಾತುಕತೆ ಯಾಕೆ? bjp ರಾಜ್ಯಾಧ್ಯಕ್ಷ ವಿಜಯೇಂದ್ರ ವಿರುದ್ಧ yatnal ತೊಡೆ ತಟ್ಟಿದ್ರು. ಇದೀಗ yatnal ಬೆಂಬಲಿತ bjp ನಾಯಕರು ಕೂಡ ಡಿಕೆಶಿ ಅವರನ್ನ ಭೇಟಿ ಮಾಡಿದ್ದಾರೆ. yatnal congress ಸೇರುವ ಸಾಧ್ಯತೆ ಇದೆಯಾ ಹಾಗಾದ್ರೆ? ಈ ವಾದಕ್ಕೆ ಪುಷ್ಟಿ ನೀಡುವಂತೆ ಬೆಂಬಲಿಗರಿಂದ ಡಿಕೆಶಿ ಅವರನ್ನ ಭೇಟಿ ಮಾಡಲಾಗಿದೆ. ಜಿಎಂ ಸಿದ್ದೇಶ್ವರ್ ಮತ್ತು ಶಾಸಕ ಬಿಪಿ ಹರೀಶ್ ಡಿಕೆ ಶಿವಕುಮಾರ್ ಅವರ ಗೃಹ ಕಚೇರಿಯಲ್ಲಿ ಭೇಟಿ ಮಾಡಿ ಮಾತುಕತೆಯನ್ನ ನಡೆಸಿದ್ದಾರೆ. ಇದೊಂದು ಸೌಜನ್ಯದ ಭೇಟಿ ಅಂತ ಮೇಲ್ನೋಟಕ್ಕೆ ಬಿಂಬಿಸಿದ್ದಾರೆ ನಾಯಕರು. ಕೇಂದ್ರದ ಮಾಜಿ ಸಚಿವರು ಹಾಗೂ bjp ಮುಖಂಡ ಜಿಎಂ ಸಿದ್ದೇಶ್ವರ್, bjp ಶಾಸಕ ಬಿಪಿ ಹರೀಶ್ ಕೂಡ yatnal ಜೊತೆ ಗುರುತಿಸಿಕೊಂಡಿರುವಂತ ನಾಯಕರು. ಈ ಭೇಟಿಯ ಫೋಟೋವನ್ನ ಡಿಸಿಎಂ ಡಿಕೆ ಶಿವಕುಮಾರ್ ಹಂಚಿಕೊಂಡಿದ್ದಾರೆ. ಕೆಲವು ವಾರಗಳ ಹಿಂದೆಯಷ್ಟೇ ಬಿಜೆಪಿಯಿಂದ ಉಚ್ಚಾಟಿತರಾಗಿದ್ರು yatnal. ಉಚ್ಚಾಟನೆ ಬಳಿಕ ಸಿದ್ದೇಶ್ವರ್ ಜೊತೆಗೆ yatnal ಮಾತನಾಡಿದ್ರು. ರಾಜ್ಯ ರಾಜಕಾರಣದಲ್ಲಿ ನಿಜಕ್ಕೂ ಕೂಡ ಇದು ಒಂದು ಅಚ್ಚರಿಯ ಬೆಳವಣಿಗೆ. bjp ಉಚ್ಚಾಟಿತ ಶಾಸಕ yatnal ಹೊಸ ಆಟವನ್ನ ಶುರು ಮಾಡಿದ್ದಾರೆ ಅಂತಾನೆ ಹೇಳಲಾಗ್ತಾ ಇದೆ. yatnal ಬಣದ ಇಬ್ಬರು bjp ನಾಯಕರು ಚೆಕ್ ಮೇಟ್ ಇಟ್ಟಿದ್ದಾರೆ. ಡಿಸಿಎಂ ಡಿಕೆ ಶಿವಕುಮಾರ್ ಅವರ ಜೊತೆಗೆ ಈ ಇಬ್ಬರು bjp ನಾಯಕರು ಚರ್ಚೆಯನ್ನ ಮಾಡಿರೋದು. ಭಿನ್ನಮತೀಯ ನಾಯಕರ ಹೊಸ ಆಟ ಏನು ಹಾಗಾದ್ರೆ? ಡಿಸಿಎಂ ಡಿಕೆ ಶಿವಕುಮಾರ್ ಜೊತೆ yatnal ಟೀಮ್ ಮಾತುಕತೆ ನಡೆಸಿರೋದು ಏನು ಮತ್ತು ಯಾಕೆ? bjp ರಾಜ್ಯಾಧ್ಯಕ್ಷ ವಿಜಯೇಂದ್ರ ವಿರುದ್ಧ ತೊಡೆ ತಟ್ಟಿದ್ದ yatnal, ಇದೀಗ yatnal ಬೆಂಬಲಿತ bjp ನಾಯಕರು ಡಿಕೆ ಶಿವಕುಮಾರ್ ಅವರನ್ನ ಭೇಟಿ ಮಾಡಿದ್ದಾರೆ. ಹಾಗಾದ್ರೆ ಇದೆಲ್ಲವನ್ನ ಗಮನಿಸ್ತಾ ಇದ್ರೆ Basangouda Patil Yatnal Congress ಸೇರ್ಪಡೆಗೊಳ್ತಾರಾ? congress ಸೇರ್ಪಡೆಗೊಳ್ತಾರಾ ಬಿಜೆಪಿಯಿಂದ ಉಚ್ಚಾಟಿತರಾದ ನಾಯಕ Basangouda Patil Yatnal ಅನ್ನೋ ಸಹಜವಾದಂತ ಪ್ರಶ್ನೆ ಇದ್ದೇ ಇದೆ. ಈ ಹಿಂದೆಯೂ ಕೂಡ Basangouda Patil Yatnal ಅವರನ್ನ bjp ನಾಯಕರು ಉಚ್ಚಾಟನೆ ಮಾಡಿದ ನಂತರ ಕೆಲವೊಂದಿಷ್ಟು ಜನ congress ನಾಯಕರು ಮಾತನಾಡುವ ಸಂದರ್ಭದಲ್ಲಿ yatnal ಅವರು congressಗೆ ಬಂದ್ರೆ ನಾವು ಕೂಡ ಹೈಕಮಾಂಡ್ ಜೊತೆಗೆ ಮಾತನಾಡ್ತೀವಿ, congressಗೆ ಬಂದ್ರೆ ನಾವು ಸ್ವಾಗತಿಸ್ತೀವಿ ಅನ್ನೋ ನಿಟ್ಟಿನಲ್ಲಿ ಹೇಳಿಕೆಯನ್ನ ಕೊಟ್ಟಿದ್ರು. ಅದೆಲ್ಲದರ ನಡುವೆ ಈಗ ಒಂದು ಫೋಟೋ ತೋರಿಸ್ತಾ ಇದೀವಲ್ಲ, ಜಿ ಎಂ ಸಿದ್ದೇಶ್ವರ್ ಮತ್ತು ಬಿ ಪಿ ಹರೀಶ್ ಇವರಿಬ್ರು ರಾಜ್ಯದ ಉಪಮುಖ್ಯಮಂತ್ರಿಗಳನ್ನ ಭೇಟಿ ಮಾಡಿದ್ದಾರೆ. ಈ ಇಬ್ಬರು ನಾಯಕರಿದಾರಲ್ಲ, ಇವರು Yatnal ಅವರ ಆಪ್ತ ಬಳಗದಲ್ಲಿ ಗುರುತಿಸಿಕೊಂಡಿರುವಂತ ನಾಯಕರು ಬಿ ಪಿ ಹರೀಶ್ ಮತ್ತು ಜಿ ಎಂ ಸಿದ್ದೇಶ್ವರ್ yatnal ಅವರ ಆಪ್ತರು. ಈ ಇಬ್ಬರು ಡಿ ಸಿ ಎಂ ಅವರನ್ನ ಯಾಕೆ ಭೇಟಿ ಮಾಡಿದ್ರು? ಏನ್ ಮಾತುಕತೆಯನ್ನ ನಡೆಸಿದ್ರು? yatnal ಅವರನ್ನ bjp ಅವರು ಮತ್ತೆ ತಮ್ಮ ಪಕ್ಷಕ್ಕೆ ಸೇರಿಸಿಕೊಳ್ಳುವ ಲಕ್ಷಣಗಳ ಕಾಣಿಸ್ತಾ ಇಲ್ಲ ಅಂತ ಹೇಳಿ congress ಸೇರ್ಪಡೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಏನಾದ್ರೂ ಮಾತುಕತೆ ಆಯ್ತಾ? ಈ ಫೋಟೋವನ್ನ ಸ್ವತಃ D C M D K Shivakumar ಸಾಮಾಜಿಕ ಜಾಲತಾಣಗಳಲ್ಲಿ ಹಂಚಿಕೊಂಡಿದ್ದಾರೆ, ಬೇರೆ ಯಾರು ಅಲ್ಲ. ಡಿ ಕೆ she ಜೊತೆಗೆ yatnal ಟೀಮ್ ಮಾತುಕತೆ ನಡೆಸಿರುವಂತ ಫೋಟೋ ನಿಮಗೆ ತೋರಿಸ್ತಾ ಇದ್ದೀವಿ.